ಇಂದು ನಂಜನಗೂಡು ತಾಲೂಕಿನ ಹಳ್ಳದಕೇರಿ ಮಾರ್ಗವಾಗಿ ದೇವರಸನಹಳ್ಳಿ, ಹೊಸೂರು, ಉಪ್ಪಿನಹಳ್ಳಿ ಮಾರ್ಗದವರೆಗೆ ರಸ್ತೆ ಸರಿಪಡಿಸುವಂತೆ ಗ್ರಾಮದ ಮುಖಂಡರು ಪ್ರತಿಭಟನೆ ನಡೆಸಿದರು. ಗ್ರಾಮದ ಮುಖಂಡರು ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿ ಹಳ್ಳಕೇರಿಯಿಂದ ರಾಷ್ಟ್ರಪತಿ ರಸ್ತೆಯ ಮುಖಾಂತರ ಲೋಕೋಪಯೋಗಿ ಇಲಾಖೆಯ ಕಚೇರಿಯವರೆಗೆ ಪಾದಯಾತ್ರೆಯ ಮುಖಾಂತರ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬಳಿಕ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಮಂಡ್ಯ ಮಹದೇವು ಮಾತನಾಡಿ, ಈ ರಸ್ತೆಯಲ್ಲಿ ಸಾಕಷ್ಟು ಜನರು ಬಿದ್ದು ತೊಂದರೆಗಳನ್ನು ಅನುಭವಿಸಿದ್ದಾರೆ ಮತ್ತು ಗರ್ಭಿಣಿಯರನ್ನು ಕರೆದುಕೊಂಡು ಹೋಗಲು ಆಂಬ್ಯುಲೆನ್ಸ್ ಫೋನ್ ಮಾಡಿದರೆ ಅರ್ಧ ಗಂಟೆ ತಡವಾಗಿ ಬರುತ್ತಾರೆ. ಜನರು ಬಹಳ ಸಂಕಷ್ಟದಿಂದ ರಸ್ತೆಯಲ್ಲಿ ಓಡಾಡುವ ವಾತಾವರಣ ನಿರ್ಮಾಣವಾಗಿದೆ. ಈ ಹಿಂದೆ ರಾಜ್ಯ ಸರ್ಕಾರವು ರಸ್ತೆ ನಿರ್ಮಾಣಕ್ಕೆ ಮೂರು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದರೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೇರೆ ಗ್ರಾಮದ ರಸ್ತೆಗೆ ಅನುದಾನವನ್ನು ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಚುನಾವಣೆ ಸಂದರ್ಭದಲ್ಲಿ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಗ್ರಾಮಕ್ಕೆ ಭೇಟಿ ನೀಡಿದ್ದರು. ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ರಸ್ತೆಗಳನ್ನು ಸರಿಪಡಿಸಲಾಗುವುದೆಂದು ಗ್ರಾಮಸ್ಥರಿಗೆ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ರಸ್ತೆ ಸರಿಪಡಿಸುವ ಕೆಲಸ ಮಾಡಿಲ್ಲ. ಸರ್ಕಾರಗಳಲ್ಲಿ ರಸ್ತೆ ಸರಿಪಡಿಸಲು ದುಡ್ಡಿಲ್ಲ ಎಂದರೆ ಹಣವನ್ನು ದೇಣಿಗೆ ಮುಖಾಂತರ ಸಂಗ್ರಹಿಸಿ ಕಳುಹಿಸಿಕೊಡುತ್ತೇವೆಂದು ತಿಳಿಸಿದರು. ರಾಜ್ಯ ಸರ್ಕಾರಕ್ಕೆ ರಸ್ತೆ ಸರಿಪಡಿಸಲು ನಲವತ್ತು ದಿನಗಳ ಕಾಲ ಗಡುವು ನೀಡಿದ ಪ್ರತಿಭಟನಾಕಾರರು. ನಂತರ ಶಿರಸ್ತೇದಾರರಾದ ಮಹದೇವ ಪ್ರಸಾದ್ ಮಹೇಶ್ ರವರಿಗೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ದೇವರಸನಹಳ್ಳಿ ಗ್ರಾಮದ ಮುಖಂಡರಾದ ಪೈಲ್ವಾನ್ ದೇವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹದೇವ್, ವೆಂಕಟೇಶ್, ಗೋವರ್ಧನ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ರಸ್ತೆ ಆದಂತ ಒಂದು ರಸ್ತೆ ಎರಡು ಸ ಇತಿಹಾಸದಲ್ಲಿ ಒಂದು ದಿನನೂ ರಸ್ತೆ ಅಭಿವೃದ್ಧಿ ಆಗಿರಲಿಲ್ಲ. ಆದರೆ ಕೇಂದ್ರ ಸರ್ಕಾರದ ಪಿ ಎಂ ಜಿ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯ ಅಡಿಯಲ್ಲಿ ಎರಡು ಸಾವಿರದ ಆರರಲ್ಲಿ ನಮ್ಮ ರಸ್ತೆ ಒಂದು ಸಣ್ಣದಾಗಿ ಅಭಿವೃದ್ಧಿ ಹೊಂದುತ್ತದೆ. ಅದಾದ ನಂತರ ಆ P M G S Y ತಗೊಂಡಂತ ಕಾಂಟ್ರಾಕ್ಟ್ರು ಹತ್ತು ವರ್ಷ ಆ ರಸ್ತೆನ ದುರಸ್ತಿನ ಮೇಂಟೈನ್ ಮಾಡಿದ್ದಾನೆ. ಅದಾದ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಈ ರಸ್ತೆ ರಾಜ್ಯ ಸರ್ಕಾರಕ್ಕೆ ಮರ್ಜಾಗುತ್ತೆ. ಎರಡ್ ಸಾವಿರದ ಹದಿನಾರರಲ್ಲಿ ಆಗ ಮಾನ್ಯ ದಿವಂಗತರಾದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಹತ್ತು ವರ್ಷ ಎಂ ಎಲ್ ಎ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಅದು ಆ ಹತ್ತು ವರ್ಷ P M G S Y maintenance ಅಲ್ಲಿ ಆ ಸ- ಆ ರಸ್ತೆ ಇರುತ್ತೆ. ಅದಾದ ನಂತರ ಆ, ರಾಜಕೀಯ ಬದಲಾವಣೆಗಳಾದ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಮಾನ್ಯ ಕೇಶವಮೂರ್ತಿ ಅವರು ಗೆಲ್ತಾರೆ. ಅದಾದ್ರಲ್ಲಿ ಅದು ಕೂಡ ಅವ್ರದ್ದು ರಸ್ತೆ ಯಾವುದೇ ಅಭಿವೃದ್ಧಿ ಆಗಿರುವುದಿಲ್ಲ. ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮಾನ್ಯ ಧ್ರುವನಾರಾಯಣರವರು ಆ ರಸ್ತೆಗೆ ಗ್ರಾಮ ಪಂಚಾಯತ್, ನಾನು ಕೂಡ ಆ ಟೈ ಆ ಟೈಮಲ್ಲಿ ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿರ್ತೀನಿ.